कांग्रेस ಕಾಂಗ್ರೆಸ್ ಪಾರ್ಟಿಗೆ ಎಲ್ಲಾ ಮಾಧ್ಯಮ ವರ್ಗದವರಿಗೆ ಸ್ವಾಗತ ಹೇಳ್ತಾ ಸ್ವಲ್ಪ ಆ ಕಡೆ ನಡ್ರಿ ಹಿಂಗ್ರಿ ಹಂಗ ಸ್ವಲ್ಪ ಹಿಂದಕ್ಕೆ ಬಂದ್ರಿ ಸ್ವಾಗತ ಮಾಧ್ಯಮದವರಿಗೆ ಸ್ವಾಗತ ಹೇಳ್ತಾ ಈ ಒಂದು ನಿಮಿಷ ಮಾಧ್ಯಮದವರು ಸ್ವಾಗತ ಬಯಸ್ತಾ ಇವತ್ತೊಂದು ದಿನ ಕರ್ನಾಟಕ ಪ್ರದೇಶದಲ್ಲಿ ಮೂರು ಉಪ ಚುನಾವಣೆಗಳು ನಡೀತು ನಾವು ಚನ್ನಪಟ್ಟಕ್ಕೆ ಕೂಡ ನಮ್ಮವ್ರು ಇಲ್ಲಿರುವ ಸಹೋದರರೆಲ್ಲ ಹೋಗಿದ್ದರು ನಾನು ಒಂದು ದಿನ ಹೋಗಿದ್ವಿ ನಾವು ಅಕ್ಮಲ್ ಬಶೀರ್ ಸಾಹಿಯವರು ಅವತ್ತೊಂದು ಗುಡ್ಸಲಲ್ಲಿ ಹೋಗಿ ಕೇಳಿದ್ವಿ ನಾವು ಆ ಹೆಂಗಸರು ಓಟ್ಲಿಟ್ಕೊಂಡು ಎಲ್ಲ ಗಂಡಸರು ಟೀ ಕೊಡಿಸ್ಬಿಟ್ಟು ಅವ್ರಿಗೆ ಏನೋ ಕೇಳಿದ್ರೆ ನಾವು ಹಾಕೋದು ಕಾಂಗ್ರೆಸ್ಗೆ ನಾವು ಯೋಗೇಶ್ ಏನೇ ನಾವು ಒಳ್ಳೇದು ಮಾಡಿದ್ದಾರೆ ನಾವು ಹಾಕ್ತೀವಿ ಅಂತೇಳಿದ್ರು ಈ ವಿಚಾರವಾಗಿ ಇವತ್ತೊಂದು ದಿನ ಅದೇ ರೀತಿಯಾಗಿ ಫಲಿತಾಂಶ ಕೂಡ ಇವಾಗ ಟಿ ವಿ ನೋಡಿದೆ ಇನ್ನು ಇಪ್ಪತ್ತೈದು ಸಾವಿರಕ್ಕೂ ಮೇಲ್ಪಟ್ಟು ಬರ್ತಾ ಇದೆ ಇನ್ನೂ ಒಂದೆರಡು ರೌಂಡ್ ಏನೋ ಇತ್ತು ಅಷ್ಟರೊಳಗೆ ಇದು ಈ ಬಿ ಜೆ ಪಿಯವರು ಜೆ ಡಿ ಎಸ್ನವರು ಏನು ಗ್ಯಾರಂಟಿಗಳ ಬಗ್ಗೆ ಅಪಪ್ರಚಾರಗಳು ಬಾಯಿ ಬಡ್ಕೊಂಡಿದ್ದು ತಲೆ ಬಡ್ಕೊಂಡಿದ್ದು ದೇಶ ಜನಾನೇ ನೋಡಿದ್ರು ಇವರು ಸವಾಸ ಸಾಕುವಂತ ಬೇಸತ್ತು ಕಾಂಗ್ರೆಸ್ ಅದು ಸ್ಟ್ರೈಟ್ ಪಾಯಿಂಟ್ ಇತ್ತು ಮತ್ತೆ ಯಾವಾಗ ಬಂದಿಲ್ಲ ಅಂತ ಅದು ಸ್ಟ್ರೈಟ್ ಪಾಯಿಂಟ್ ನಲ್ಲಿ ಕಾಂಗ್ರೆಸ್ ಗೆಲ್ಸಿರೋದು ಇಪ್ಪತ್ತು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರದಲ್ಲಿ ಅಂತ ಹೇಳಿದ್ರೆ ಮುಂದಕ್ಕೆ ಇಪ್ಪತ್ತೆಂಟಕ್ಕೆ ಇದು ಮಾರ್ಗಸೂಚಿ ನಾನು ಹೇಳ್ತಾ ಇದ್ದೇನೆ ಏನ್ ಹಿಡಿದು ಒಂದು ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ ಒಂದು ರೂಪಾಯಿ ರೈತರಿಗೆ ಸಾಲ ಮನ್ನಾ ಮಾಡಿಲ್ಲ ಒಂದು ರೂಪಾಯಿ ಏನು ಇದು ಬೆನಿಫಿಟ್ ಕೊಟ್ಟಿಲ್ಲ ಇವರು ಐದು ಗ್ಯಾರಂಟಿ ಕೊಟ್ಟರು ಹದಿನೈದು ತಿಂಗಳಿಂದ ಆಗ್ತಾ ಇದ್ದಾರೆ ಎರಡು ಸಾವಿರ ಎಲ್ಲ ಜನ ನೋಡಿದ್ರು ಪಾರ್ಲಿಮೆಂಟ್ ಅಲ್ಲಿ ಇವರು ಸುಳ್ಳುಗಳು ಕೇಳಿ ನಾವು ಸ್ವಲ್ಪ ಇಡವಿದ್ದೀವಿ ಈ ಎಲೆಕ್ಷನ್ ಅಲ್ಲಿ ಇನ್ನು ಮುಂದೆ ನಾವು ಕಾಂಗ್ರೆಸ್ಗೆ ಕೊಡಬೇಕು ಅಂತೇಳಿ ಹೆಣ್ಣು ಮಕ್ಕಳು ಮಹಿಳೆಯರು ಮತ್ತು ಎಲ್ಲ ಗಂಡಸರು ಕೂಡ ಒಳ್ಳೆ ಬುದ್ಧಿವಂತರಲ್ಲ ತೂಕ ಮಾಡಿ ಕಾಂಗ್ರೆಸ್ಗೆ ಮೂರಕ್ಕೆ ಮೂರು ಕೂಡ ಇವತ್ತು ಕೊಟ್ಟಿದ್ದಾರೆ ಇದಕ್ಕೆ ಇವತ್ತು ದಿನ ಮಾನ್ಯ ಮುಖ್ಯಮಂತ್ರಿ ಆದಂತ ಅವರು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯವರು ಏನು ಅವರು ಆಶ್ವಾಸನೆ ಕೊಟ್ಟು ಸರ್ಕಾರ ಬಂದ ಮೇಲೆ ದಿನಗಟ್ಟೆ ಅವರು ಒಂದೇ ಒಂದು ವಾರ ಹತ್ತು ದಿವಸಕ್ಕೇನೆ ಅವರು ಎಲ್ಲ ಘೋಷಣೆ ಮಾಡಿ ಕೊಟ್ಟಲ್ಲ ಅವ್ರಿಗೆ ಧನ್ಯವಾದಗಳು ಹೇಳಬೇಕು ನಮ್ಮ ಕಾಂಗ್ರೆಸ್ ಪಕ್ಷ ಇದೇ ರೀತಿಯಾಗಿ ನಾ ಲೋಕಲ್ ಚುನಾವಣೆ ಕೂಡ ಇದ್ರ ತಾತ ಎಲ್ಲ ನಾವು ನಮ್ಮ ಗೆಲ್ಸ್ಕೊಳ್ತೀವಿ ಅಂತ ಹೇಳ್ತಾ ನಾವು ಇನ್ನೂ ಮಾತಾಡೋರು ಇದ್ದಾರೆ ನನ್ನ ಮಾತು ಮುಕ್ತಾಯ ಮಾಡ್ತಾರೆ